ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತ್ಯುತ್ಸವ ಮತ್ತು ವಿಜಯೋತ್ಸವದ ಅಂಗವಾಗಿ ಅಕ್ಟೋಬರ್ 23ರಂದು ಪಂಚಮಸಾಲಿ ಕೂಡಲ ಸಂಗಮ ಪೀಠದ ಜಿಲ್ಲಾ ಘಟಕದಿಂದ ಬೃಹತ್ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಗಂಗಾಧರ್ ಕಾರಿಗನೂರು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ 23ರ ಬೆಳಗ್ಗೆ 9 ಗಂಟೆಗೆ ಶಿವಯೋಗಿ ಮಂದಿರದಿಂದ ಬೈಕ್ ರ್ಯಾಲಿ ಆರಂಭಗೊಳ್ಳಲಿದ್ದು, ಮಾಜಿ ಶಾಸಕ ಎಚ್ಎಸ್ ಶಿವಶಂಕರ್, ಮುಖಂಡರಾದ ಅಜಯ್ ಕುಮಾರ್, ಮಹಿಮಾ ಜೆ ಪಾಟೀಲ್, ತೇಜಸ್ವಿ ಪಾಟೀಲ್ ಸೇರಿದಂತೆ ಇತರರು ಬೈಕ್ ರ್ಯಾಲಿಗೆ ಚಾಲನೆ ನೀಡಲಿದ್ದಾರೆ ಎಂದರು. ಬೈಕ್ ರ್ಯಾಲಿಯು ಶಿವಯೋಗಿ ಮಂದಿರದಿಂದ ಹೊರಟು ವಿದ್ಯಾರ್ಥಿ ಭವನ, ಐಟಿಐ ಕಾಲೇಜು, ನಿಟುವಳ್ಳಿ, ದುರ್ಗಾಂಬಿಕಾ ದೇವಸ್ಥಾನ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಎಪಿಎಂಸಿ, ಬಂಬು ಬಜಾರ್, ವೆಂಕಟೇಶ್ವರ ವೃತ್ತ, ಅರಳಿಮರ ವೃತ್ತ, ಹಾಸಬಾವಿ ವೃತ್ತ, ಹೊಂಡದ ವೃತ್ತ, ಆರ್ಟಿಒ ಆಫೀಸ್, ಸಂಗೊಳ್ಳಿ ರಾಯಣ್ಣ ವೃತ್ತ, ರಾಣಿ ಚೆನ್ನಮ್ಮ ವೃತ್ತ, ವಿನೋಬ ನಗರ, ರೆಡ್ಡಿ ಬಿಲ್ಡಿಂಗ್, ಶಾಮನೂರು ರಸ್ತೆ, ಗುಂಡಿ ವೃತ್ತದ ಮೂಲಕ ಕುವೆಂಪು ಕನ್ನಡ ಭವನಕ್ಕೆ ಬಂದು ತಲುಪಲಿದ್ದು, ನಂತರ ಕುವೆಂಪು ಕನ್ನಡ ಭವನದಲ್ಲಿ ಜಿಲ್ಲಾಡಳಿತದಿಂದ ನಡೆಯಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಶಿಕ್ಷಕ ಮಂಜುನಾಥ್, ಕಲ್ಲೇಶ್, ಶಿವಕುಮಾರ್, ವಿಶ್ವಾಸ್, ಆನಂದ್, ಗುರುರಾಜ್, ಅರುಣ್ ಕುಮಾರ್ ಇದ್ದರು.
ದಿನಾಂಕ 23/10/2025ರಂದು ನಡೆಯಲಿರುವ ಚೆನ್ನಮ್ಮ ಜಯಂತ್ಯೋತ್ಸವ ಮತ್ತು ವಿಜಯೋತ್ಸವದ ಅಂಗವಾಗಿ ನಾವು 23ನೇ ತಾರೀಕು ಬೈಕ್ ರ್ಯಾಲಿ ಇಟ್ಕೊಂಡಿದ್ದೀವಿ. ಈಗ ಜಿಲ್ಲಾಧಿಕಾರಿಗಳು ಅವರ ಅಧ್ಯಕ್ಷತೆಯಲ್ಲಿ ಸರ್ಕಾರದಿಂದ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೀವಿ. ಕುವೆಂಪು ಭವನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲಿಗೆ ನಾವೀಗ ಇಲ್ಲಿ ಹೇಳಕ್ಕೆ ಬಂದಿರೋ ಉದ್ದೇಶ ಅಂದರೆ, ಎಲ್ಲ ಸಮಾಜ ಮತ್ತು ಚೆನ್ನಮ್ಮಾಜಿಯವರ ಅಭಿಮಾನಿಗಳು ಯಾರ್ಯಾರು ಇದ್ದಾರೆ ಎಲ್ಲರೂ ಕೂಡ ನಮ್ಮ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸ್ರಿ ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಬೈಕ್ ರ್ಯಾಲಿಯನ್ನು ಶಿವಯೋಗ ಮಂದಿರದಿಂದ ಶುರು ಮಾಡಿ ಆ ರೂಟ್ ಮ್ಯಾಪನ್ನು ನಿಮಗೆ ಕೊಡ್ತಾ ಇದ್ದೀವಿ. ರೂಟ್ ಇದನ್ನು ಕೊಡ್ತಾ ಇದ್ದೀವಿ. ಕನ್ನಡ ಕುವೆಂಪು ಭವನದಲ್ಲಿ ಮುಕ್ತಾಯ ಮಾಡ್ತೀವಿ. ಅಲ್ಲಿ ಜಿಲ್ಲಾಧಿಕಾರಿಗಳು ನಡೆಸ್ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸ್ತೀವಿ. ಮೊನ್ನೆ ಟೈಮಿಂಗ್ಸ್ ಬೆಳಗ್ಗೆ 9 ಗಂಟೆಗೆ ಪ್ರಾರಂಭವಾಗ್ತದೆ. ಇದ್ದಾರೆ ಅವರು ಅಷ್ಟು ಅದ್ರ ಬಗ್ಗೆ ಏನು ತೀರ್ಮಾನ ತಗೊಂತಾರಂತ ಈಗ ನೆಕ್ಸ್ಟ್ ಇದಾದ ನಂತರ ಎಲ್ಲರೂ ಸೇರಿ ತೀರ್ಮಾನ ತಗೊಂತಾರೆ. ಅವ್ರು ಹೇಳ್ದಂಗೆ ನಡ್ಕೊಂಡು ಹೋಗ್ತೀವಿ. ಈಗ ನಾವು ಕಾರ್ಯಕ್ರಮ ಮಾಡ್ತಾ ಇರೋದು ಜಯಂತ್ಯೋತ್ಸವ ಮತ್ತು ವಿಜಯೋತ್ಸವದ ಅಂಗವಾಗಿ ಎಲ್ಲರನ್ನು ಕರೆ ಕೊಡೋದಕ್ಕೋಸ್ಕರ ಬಂದಿದ್ವಿ.
ಅಲ್ಲಿಂದ ಎಡಭಾಗಕ್ಕೆ ತಿರುಗಿ ನಿಟುವಳ್ಳಿ 60 ಅಡಿ ರಸ್ತೆ ಮೂಲಕ ಮತ್ತು ಅಲ್ಲಿಂದ ಎಡಭಾಗಕ್ಕೆ ತಿರುಗಿ ಶ್ರೀ ದುರ್ಗಾಂಬಿಕಾ ದೇವಸ್ಥಾನ ನಿಟುವಳ್ಳಿ, ಚಾಮುಂಡೇಶ್ವರಿ ಟಾಕೀಸ್ ರಸ್ತೆ ಅಂದರೆ KSRTC ರಸ್ತೆ, ಆ ಮಾರ್ಗವಾಗಿ PB ರಸ್ತೆಗೆ ತಲುಪಿ KSRTC ಹತ್ರ, ಅಲ್ಲಿಂದ ಬಲಕ್ಕೆ ತಿರುಗಿ APMC flyover ಮುಖಾಂತರ ಬಂಬೂ ಬಜಾರ್ ರಸ್ತೆಯಲ್ಲಿ ಸಾಗಿ ವೆಂಕಟೇಶ್ವರ ವೃತ್ತವನ್ನು ತಲುಪಿ, ಅಲ್ಲಿಂದ ಮತ್ತೆ ಎಡಕ್ಕೆ ತಿರುಗಿ ಅರಳಿಮರ ವೃತ್ತ, ಅರಳಿಮರ ವೃತ್ತದಿಂದ ಶಾಂತಿ ಟಾಕೀಸ್ ರಸ್ತೆ, ಗಣಪತಿ ದೇವಸ್ಥಾನದ ಹತ್ತಿರ ಆಸ್ಬಾವಿ ಸರ್ಕಲ್ ಮುಖಾಂತರ ಚೌಕಿಪೇಟೆಯ ರಸ್ತೆಯ ಮಾರ್ಗವಾಗಿ ಹೊಂಡದ ಸರ್ಕಲ್ ತಲುಪುವುದು. ಹೊಂಡದ ಸರ್ಕಲ್ನಿಂದ RTO ಕಚೇರಿ, RTO ಕಚೇರಿಯಿಂದ ಮತ್ತೆ ಎಡಕ್ಕೆ ತಿರುಗಿ ಫ್ಲೈಓವರ್ ಮುಖಾಂತರ ಸಂಗೊಳ್ಳಿ ರಾಯಣ್ಣ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಎಡಕ್ಕೆ ತಿರುಗಿ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ, ಅಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ನಾಮಫಲಕಕ್ಕೆ ಪುಷ್ಪಾರ್ಚನೆ ಮಾಡಿ ಮತ್ತು ಅದೇ PB ರಸ್ತೆಯ ಮೂಲಕ ವಿನೋಬನಗರ ಎರಡನೇ ಮುಖ್ಯ ರಸ್ತೆಯವರೆಗೆ ಸಾಗಿ, ಎರಡನೇ ಮುಖ್ಯ ರಸ್ತೆಯ ಮೂಲಕ ರೆಡ್ಡಿ ಬಿಲ್ಡಿಂಗ್, ರೆಡ್ಡಿ ಬಿಲ್ಡಿಂಗಿಂದ ಶಾಮನೂರು ರಸ್ತೆ, ಶಾಮನೂರು ರಸ್ತೆ ತಲುಪಿ ಮತ್ತೆ ಎಡಕ್ಕೆ ತಿರುಗಿ ಗುಂಡಿ ಸರ್ಕಲ್ಲು, ಗುಂಡಿ ಸರ್ಕಲ್ಲಿಂದ ಕುವೆಂಪು ಭವನಕ್ಕೆ ತಲುಪಿ ಅಲ್ಲಿ ಮುಕ್ತಾಯಗೊಳ್ಳಲಿದೆ ಬೈಕ್ ರ್ಯಾಲಿ. ಬೈಕ್ ರ್ಯಾಲಿಯ ನಂತರ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ ಅದೇ ಕುವೆಂಪು ರಂಗಮಂದಿರದಲ್ಲಿ. ಈ ಬೈಕ್ ರ್ಯಾಲಿ ಸುಮಾರು 1000 ಬೈಕುಗಳು ಜಮಾವಣೆಗೊಳ್ತವಂತೇಳಿ ಅಂದಾಜು ಮಾಡಲಾಗಿದೆ.